ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಮಾದಿಗ ದಂಡೋರ ಸಮಿತಿಯ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಶ್ರೀ ಗಂಗಣ್ಣ ಸಿದ್ದಾಪುರರವರ ನೇತೃತ್ವದಲ್ಲಿ ಎಸ್ಸಿ ವರ್ಗೀಕರಣಕ್ಕೆ ಅನುಷ್ಠಾನಕ್ಕಾಗಿ ಒತ್ತಾಯಿಸಿ ಹಲೋ ಮಾದಿಗರೇ ಚಲೋ ಹೈದರಾಬಾದ್ ಗಂಗಾವತಿ ಮಾದಿಗ ದಂಡೋರ ಸಮಿತಿ ಎಂಆರ್ಪಿಎಸ್ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿಯ ವರ್ಗೀಕರಣ ಅನುಷ್ಠಾನಕ್ಕಾಗಿ ಒತ್ತಾಯಿಸಿ ಹಲೋ ಮಾದಿಗರೇ ಚಲೋ ಹೈದರಾಬಾದ್ ದಿನಾಂಕ ಎರಡು ಸೊನ್ನೆ ಏಳು ಎಂದು ಆಯೋಜಿಸಲಾಗಿದೆ ಎಂದು ಮಾದಿಗ ಮೀಸಲಾತಿ ಸಮಿತಿಯ ಜಿಲ್ಲಾ ಕಾರ್ಯಾಧ್ಯಕ್ಷ ಗಂಗಣ್ಣ ಸಿದ್ದಾಪುರರವರು ಕರೆ ನೀಡಿದ್ದಾರೆ. ಜಿಲ್ಲಾ ಅಧ್ಯಕ್ಷ ಕೆ ಸುಭಾಷ್, ಗೌರವಾಧ್ಯಕ್ಷ ಹನುಮಂತಪ್ಪ ಗಡ್ಡಿ, ಜಿಲ್ಲಾ ಉಪಾಧ್ಯಕ್ಷ ಮೂರ್ತಿ ಸಂಗಾಪುರ್, ಜಿಲ್ಲಾ ಖಜಾಂಚಿ ಮರಿಯಪ್ಪ ಲಕ್ಕಂಪುರ್, ಕಾರಟಗಿ ಘಟಕದ ತಾಲೂಕಾಧ್ಯಕ್ಷರಾದ ಶಿವಣ್ಣ ಇಲಿಗನೂರು, ಮಹಾದೇವ ಬಡಿಗರ್, ಗಂಗಾವತಿ ತಾಲೂಕಾ ಅಧ್ಯಕ್ಷರು, ಉಪಾಧ್ಯಕ್ಷ ಬಿ ತಿಪ್ಪೇಸ್ವಾಮಿ ಇತರರು ಹೇಳಿದರು. ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಹೈದರಾಬಾದಿನ ಹುಸೇನ್ ಸಾಗರ ಬೃಹತ್ ವೇದಿಕೆಯಲ್ಲಿ ಜರುಗಲಿರುವ ಲಕ್ಷಾಂತರ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯ ಬೃಹತ್ ಸಮಾವೇಶಕ್ಕೆ ಸರ್ವರು ಸಿದ್ಧರಾಗುವುದರ ಮೂಲಕ ಸಮಾವೇಶಕ್ಕೆ ಆಗಮಿಸಿ ನ್ಯಾಯಸಮ್ಮತವಾದ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ಕರ್ನಾಟಕ ಸರ್ಕಾರ ಸೇರಿದಂತೆ ಇತರೆ ಸರಕಾರಗಳು ಸುಪ್ರೀಂ ಕೋರ್ಟ್ ಆದೇಶವನ್ನು ಧಿಕ್ಕರಿಸಿ ಅನುಷ್ಠಾನಗೊಳಿಸಲು ವಿಳಂಬ ನೀತಿ ಧೋರಣೆಯನ್ನು ಖಂಡಿಸಿ ರಾಷ್ಟ್ರಾಧ್ಯಕ್ಷ ಮಂದ ಕೃಷ್ಣ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದು, ಕರ್ನಾಟಕ ರಾಜ್ಯಾದ್ಯಂತ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಗೆ ಒಳಪಡುವ ಸಮಾಜ ಬಾಂಧವರು ಭಾಗವಹಿಸುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಹನುಮಂತಪ್ಪ ಡಗ್ಗಿ ಜಿಲ್ಲಾ ಗೌರವಾಧ್ಯಕ್ಷರು, ಮೂರ್ತಿ ಸಂಗಾಪುರ ಜಿಲ್ಲಾ ಉಪಾಧ್ಯಕ್ಷರು, ಮಹಾದೇವ ಬಡಿಗೇರ ಗಂಗಾವತಿ ತಾಲೂಕಾ ಅಧ್ಯಕ್ಷರು, ಚಿದಾನಂದಪ್ಪ ಗಂಗಾವತಿ ತಾಲೂಕಾ ಉಪಾಧ್ಯಕ್ಷರು, ಬಿ ತಿಪ್ಪೇಶಸ್ವಾಮಿ ಕಾರಟಗಿ ತಾಲೂಕಾ ಉಪಾಧ್ಯಕ್ಷ.
ಕಾಟಿಗೆ ಉಪಾಧ್ಯಕ್ಷರು ಮಾತಾಡೋದು. ಜೈ ಮಾದಿಗ, ಜೈ ಜೈ ಮಾದಿಗ. ಮಾದಿಗ ದಂಡು ಮೀಸಲಾತಿ ಹೋರಾಟಗಾರರು ಕೊಪ್ಪಳ ಜಿಲ್ಲಾ ವಸತಿ ವರ್ಗೀಕರಣ ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಹುಸೇನ್ ಸಾಗರ್ ಎಂಬ ಹೈದರಾಬಾದ್ ಹಲೋ ಮಾದಿಗರೇ ಚಲೋ ಹೈದರಾಬಾದ್ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಮಾತಾಡು. ನೋಡಿ ನೋಡಿ ಮಾತಾಡು ಕ್ಯಾಮ್ರಾ.
ಸಿದ್ದಾಪುರ್ ಇವರ ಕಾರ್ಯಕರ್ತದಲ್ಲಿ ನಡೆಯುವಂಥ ಹಾಗೂ ಕೆ ಸುಭಾಷ್ ಜಿಲ್ಲಾ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರಾದಂಥ ಹಾಗೂ ಇಳಿಗನೂರು ಶಿವಣ್ಣ ತಾಲೂಕು ಕಾರಟಗಿ ಅಧ್ಯಕ್ಷರಾದಂಥ.
ಮಾದಿಗ ಜೈ ಜೈ ಮಾದಿಗ. ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಕೊಪ್ಪಳ ಸಮಿತಿಯಿಂದ ಎಸ್ ಸಿ ವರ್ಗೀಕರಣ ಅನುಷ್ಠಾನಕ್ಕಾಗಿ ಹಲೋ ಮಾದಿಗರ ಚಲೋ ಹೈದರಾಬಾದ್ ಎಂಬ ವಿಶೇಷವಾಗಿ ಕಾರ್ಯಕ್ರಮವನ್ನು ಹೈದರಾಬಾದಿನಲ್ಲಿ ಹಮ್ಮಿಕೊಂಡಿದೆ. ಈ ಒಳ ಮೀಸಲಾತಿ ಉದ್ದೇಶ ಉದ್ದೇಶ ಸಲುವಾಗಿ ಸುಮಾರು ಮೂವತ್ತು ವರ್ಷದಿಂದ ನಮ್ಮ ಹೋರಾಟ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಸುಪ್ರೀಂ ಕೋರ್ಟ್ ಆದೇಶ ಆದರೂ ಕೂಡ ಈ ಸರ್ಕಾರ ಕಣ್ಣು ಮುಚ್ಚಿಕೊಂಡು ಕುಂತಿರುತ್ತದೆ. ಈ ಒಳ ಮೀಸಲಾತಿ ನಮಗೆ ಜಾರಿ ಮಾಡಿಕೊಡಬೇಕೆಂಬ ಉದ್ದೇಶ ಸಲುವಾಗಿ ಲಕ್ಷಾಂತರ ತಮಟೆಯ ಮುಖಾಂತರ ನಾವು ಹೈದರಾಬಾದಿನಲ್ಲಿ ಪ್ರತಿಭಟನೆ ಸರ್ಕಾರ ಮುಟ್ಟುವಂತೆ, ಈ ಒಳ ಮೀಸಲಾತಿದ ಬಗ್ಗೆ ಸರ್ಕಾರಕ್ಕೆ ಮುಟ್ಟುವಂತೆ ನಾವು ಈ ಕಾರ್ಯಕ್ರಮಕ್ಕೆ ನಮ್ಮ ಕೊಪ್ಪಳದಿಂದ ಸಾವಿರಾರು ಕಾರ್ಯಕರ್ತರು, ನಮ್ಮ ಮಾದಿ ಸಮಾಜದ ಕಾರ್ಯಕರ್ತರು ಎಲ್ಲರೂ ಹೋಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕೆಂಬುದಾಗಿ ನಮ್ಮ ಸಮಾಜದ ಬಂಧುಗಳಿಗೆ ನಾನು ವಿನಂತಿಸಿಕೊಳ್ಳುತ್ತೇನೆ. ಜೈ ಮಾದಿಗ, ಜೈ ಜೈ ಮಾದಿಗ.
ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಕೊಪ್ಪಳ ಇನ್ನೇನು ಇದೇ ತಿಂಗಳು ಫೆಬ್ರವರಿ ಏಳರಂದು ಹಲೋ ಮಾದಿಗರೇ ಚಲೋ ಹೈದರಾಬಾದ್ ಎಂಬ ಕಾರ್ಯಕ್ರಮವನ್ನು ಹುಸೇನ್ ಸಾಗರ್ ಎಂಬ ಪ್ಲೇಸಲ್ಲಿ ಹೈದರಾಬಾದ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಏನೆಂದರೆ, ಎಸ್ ಸಿ ವರ್ಗೀಕರಣ ಅನುಷ್ಠಾನಕ್ಕಾಗಿ ಒಳ ಮೀಸಲಾತಿಗಾಗಿ ಸುಮಾರು ಮೂವತ್ತೈದು ವರ್ಷ ವರ್ಷ ವರ್ಷಗಳಿಂದ ಹೋರಾಟ ಮಾಡಿದರೂ ಸಹ ಯಾವುದೇ ಸರ್ಕಾರ ಕಣ್ಣು ತೆರೆದಿರಲಿಲ್ಲ. ಮೊನ್ನೆ ತಾನೇ ಹೋದ ಸರ್ಕಾರ ಬಿ ಜೆ ಪಿ ಸರ್ಕಾರದಲ್ಲಿ ಬಸವರಾಜ ಬೊಮ್ಮಾಯಿ ಸಾಹೇಬರು ನಮ್ಮ ಮಾದಿಗರ ಮಾದಿಗರ ಜನಸಂಖ್ಯೆಯನ್ನು ನೋಡಿ ಒಳ ಮೀಸಲಾತಿಯನ್ನು ಮುಂದಕ್ಕೆ ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಕಳಿಸಿದರು. ಅಲ್ಲಿ ಕೇಂದ್ರ ಸರ್ಕಾರ ಮಂದಕೃಷ್ಣಣ್ಣ ಅವರ ಆಜ್ಞೆ ಆದೇಶದಂತೆ ಬಿ ನರಸಪ್ಪ ಇವರ ನೇತೃತ್ವದಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಯ ಗಂಗಣ್ಣ ಸಿದ್ದಾಪುರ್ ಜಿಲ್ಲಾ ಕಾರ್ಯಾಧ್ಯಕ್ಷರು ಇವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದ ಕೆ ಸುಭಾಷ್ ಮತ್ತು ಜಿಲ್ಲಾ ಉಪಾಧ್ಯಕ್ಷರಾದ ಮೂರ್ತಿ ಸಂಗಾಪುರ್ ಮತ್ತು ಕಾರಟಗಿ ತಾಲೂಕು ಅಧ್ಯಕ್ಷರಾದ ಶಿವಣ್ಣ ಇಳಿಗಿನೂರ್ ಮತ್ತು ಕನಕಗಿರಿ ತಾಲೂಕು ಅಧ್ಯಕ್ಷರಾದ
ಕನಕಗಿರಿ, ದುರ್ಗೇಶ್.
ದುರ್ಗೇಶ್ ಕಂದಕೂರು ಮತ್ತು ತಿಪ್ಪೇಶ್ ಮತ್ತು ಚಿದಾನಂದಪ್ಪಣ್ಣ ಆಗಿರ್ಬೋದು, ಎಲ್ಲ ನನ್ನ ಮಾದಿಗ ದಂಡೋರ ಸಂಘಟನೆಯ ಪದಾಧಿಕಾರಿಗಳು ಎಲ್ಲರೂ ಸಾವಿರಾರು ಜನಸಂಖ್ಯೆಯಲ್ಲಿ ಹೋಗಿ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ತಮಟೆಗಳ ಮುಖಾಂತರ ನಾವು ಇನ್ನೂ ಎಚ್ಚರಿದ್ದೇವೆ, ನೀವು ನಮಗೆ ಒಳ ಮೀಸಲಾತಿ ಕೊಡಿ ಎಂದು ಹೇಳ್ತಾ ನಮ್ಮ ಹೋರಾಟವನ್ನು ಮ ಎಲ್ಲಿ ಹುಸೇನ್ ಸಾಗರ್ ಹೈದರಾಬಾದ್ನಲ್ಲಿ ಮಾಡ್ತಾ ಇದ್ದೀವಿ. ಜೈ ಮಾದಿಗ, ಜೈ ಜೈ ಮಾದಿಗ.
ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ನಮ್ಮ ರಾಷ್ಟ್ರೀಯ ಸಂಸ್ಥಾಪಕರಾದಂಥ ಶ್ರೀ ಮಂದಕೃಷ್ಣ ಅಣ್ಣನವರ ಆದೇಶದ ಮೇರೆಗೆ ಮತ್ತು ರಾಜ್ಯ ಅಧ್ಯಕ್ಷರಾದಂಥ ಬಿ ನರಸಪ್ಪ ಇವರ ಅಧ್ಯಕ್ಷತೆಯಲ್ಲಿ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರಾದಂಥ ಸುಭಾಷ್ ಕನಕಗಿರಿ ಇವರ ನೇತೃತ್ವ ಸುಭಾಷ್ ಕನಕಗಿರಿ ಮತ್ತು ಜಿಲ್ಲಾ ಕಾರ್ಯಾಧ್ಯಕ್ಷರಾದಂಥ ಗಂಗಣ್ಣ ಇವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವನ್ನು ಎಸ್ ಸಿ ವರ್ಗೀಕರಣ ಅನುಷ್ಠಾನಕ್ಕಾಗಿ ಹಲೋ ಮಾದಿಗ ಚಲೋ ಹೈದರಾಬಾದ್ ಎಂಬ ವಿಶೇಷವಾಗಿ ಕಾರ್ಯಕ್ರಮವನ್ನು ಹೈದರಾಬಾದಿನಲ್ಲಿ ನಾವು ಈ ಕಾರ್ಯಕ್ರಮ ಇಟ್ಟುಕೊಂಡಿರ್ತೇವೆ. ಅದೇ ರೀತಿಯಾಗಿ ನಮ್ಮ ಸಮಾಜದ ನಮ್ಮ ಕೊಪ್ಪಳ ಜಿಲ್ಲೆಯಿಂದ ಸಾವಿರಾರು ನಾವು ಕಾರ್ಯಕರ್ತರು ಈ ಕಾರ್ಯಕ್ರಮಕ್ಕೆ ಹೋಗಿ ಯಶಸ್ವಿ ಮಾಡಿಕೊಡ್ಬೇಕೆಂಬುದಾಗಿ ನಮ್ಮ ಸಮಾಜದ ಬಂಧುಗಳಿಗೆ ನಾನು ವಿನಂತಿಸಿಕೊಳ್ಳುತ್ತೇನೆ. ಜೈ ಮಾದಿಗ, ಜೈ ಜೈ ಮಾದಿಗ.
ಮಾದಿಗ, ಜೈ ಜೈ ಮಾದಿಗ. ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಕೊಪ್ಪಳ ಜಿಲ್ಲಾ ಶಾಖೆಯಿಂದ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಸುಭಾಷ್ ಮತ್ತು ಜಿಲ್ಲಾ ಕೊಪ್ಪಳ ಜಿಲ್ಲಾ ಖಜಾಂಚಿ ಆಗಿರ್ತಕ್ಕಂಥ ಮರ್ಯಪ್ಪ ಲಕ್ಕುಂಪುರ ಮತ್ತು ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮೂರ್ತಿ ಸಂಗಾಪುರ್ ಮತ್ತು ಕಾರಟಗಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶಿವಣ್ಣ ಇಳಿಗಿನೂರು ಮತ್ತು ಗಂಗಾವತಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಮಹಾದೇವ್ ಬಡಿಗೇರ್ ಮತ್ತು ಕನಕಗಿರಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ದುರ್ಗೇಶ್ ಕಂದಕೂರು ಮತ್ತು ಕಾರಟಗಿ ತಾಲೂಕಾಗಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ತಿಪ್ಪೇಶ್ ಮತ್ತು ಮತ್ತು ನಮ್ಮ ಡಣಾಪುರ ಚಿದಾನಂದಪ್ಪ ಗಂಗಾವತಿ ತಾಲೂಕು ಉಪಾಧ್ಯಕ್ಷರು ಮತ್ತು ಈ ಎಲ್ಲ ತಾಲೂಕು ಪದಾಧಿಕಾರಿಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಸೇರಿಕೊಂಡು ಮತ್ತು ಹೋಬಳಿ ಎಲ್ಲ ಎಲ್ಲ ತಾಲೂಕು ಅಧ್ಯಕ್ಷರಿಗೆ ನಾವು ಇವತ್ತು ಹಲೋ ಮಾದಿಗ ಚಲೋ ಹೈದರಾಬಾದ್ ಅಂತ ಕಾರ್ಯಕ್ರಮ ಐತಿ. ಇವತ್ತು ತಮಟೆ ಮುಖಾಂತರ ಲಕ್ಷ ಲಕ್ಷ ಮುಖಾಂತರ ಇವತ್ತು ಸನ್ಮಾನ್ಯ ಮಂದಕೃಷ್ಣ ಮಾದಿಗ ಇವತ್ತು ಲಕ್ಷಾಂತರಗಳು ಅಲಿಗೆಗುಡಗಳಗ ತಮಟೆ ಮುಖಾಂತರ ಇವತ್ತು ಹೋರಾಟ ಇರ್ತೈತಿ ಹೈದರಾಬಾದ್ನಲ್ಲಿ. ಮತ್ತು ಆರನೇ ತಾರೀಕಿಗೆ ಬಿಟ್ಟರೆ ನಾವು ಏಳಕ್ಕೆ ಅಲ್ಲಿರ್ತೀವಿ ಹೈದರಾಬಾದ್ನಲ್ಲಿ. ನನ್ನ ಮಾದಿಗ ದಂಡೋರ ಪದಾಧಿಕಾರಿಗಳು, ಏಳು ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಮತ್ತು ಮಾದಿಗ ಅಭಿಮಾನ, ಅದು ಮಾದಿಗ ದಂಡೋರ ಮತ್ತು ಹಿರಿಯರಾಗಿರ್ಬೋದು ಮತ್ತು ಯುವಕರಾಗಿರ್ಬೋದು, ಎಲ್ಲರೂ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಒಳ ಮೀಸಲಾತಿ ಬಗ್ಗೆ ಹೆಚ್ಚಿನ ಹೋರಾಟದ ಮುಖಾಂತರ ತಮಟೆ ಮುಖಾಂತರ ಎಚ್ಚರಿಕೆ ಕೊಡಬೇಕಂತ ಹೇಳ್ತಾ, ಮತ್ತು ಈ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಮಾದಿಗ ದಂಡೋರ ಅಧ್ಯಕ್ಷರಾಗಿರ್ತಕ್ಕಂಥ ನರಸಪ್ಪ ದಂಡೋರ ಇವರ ಆದೇಶದಂತೆ ಇಲ್ಲಿ ಕರ್ನಾಟಕ ರಾಜ್ಯದೊಳಗ ಅತಿ ಹೆಚ್ಚು ಹೋರಾಟದ ಮಾಡಿದಂಥ ಅವರ ನೇತೃತ್ವದಲ್ಲಿ ಹಲವಾರು ಎಲ್ಲ ಜಿಲ್ಲೆದೊಳಗ ಭಾಳ ಅದ್ಧೂರಾಗಿ ನರಸಪ್ಪ ದಂಡೋರ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಮತ್ತು ಆಯಾ ಜಿಲ್ಲೆದೊಳಗೆ ಭಾಳ ಅದ್ಧೂರಾಗಿ ಕಾರ್ಯಕ್ರಮ ಮಾಡಿ ಇವತ್ತು ಸರ್ಕಾರನ, ಇವತ್ತು ಕರ್ನಾಟಕ ಸರ್ಕಾರನ ಇವತ್ತು ಭಾಳ ಮಾದಿಗರ ಶಾಪ ತಗಲಿದಿ ಮತ್ತು ನಿನ್ನ ಮಾದಿಗರ ಇವತ್ತು ಮಾದಿಗ ದಂಡೋರ ಸಂಘಟನೆ ಅತಿ ಹೆಚ್ಚು ಹೋರಾಟಗಳನ್ನು ಮಾಡಿ ಇವತ್ತು ಒಳ ಮೀಸಲಾತಿ ಇವತ್ತು ಜಾರಿ ಒಂದು ಹಂತಕ್ಕೆ ಬರಬೇಕಾದ್ರೆ ಅದು ಮಾದಿಗ ದಂಡೋರ ಮತ್ತು ಸನ್ಮಾನ್ಯ ಮಂದಕೃಷ್ಣ ಮಾದಿಗ ಅವರ ನಾಯಕತ್ವದಲ್ಲಿ ಭಾಳ ಅದ್ಧೂರಾಗಿ ಹೋರಾಟಗಳನ್ನು ಮಾಡಿದಕ್ಕೆ ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಮಾಡಬೇಕಾದ್ರೂ ಕೂಡ ಸನ್ಮಾನ್ಯ ಮಂದಕೃಷ್ಣ ಮಾದಿಗರ ಭಾಳಷ್ಟು ಇವತ್ತು ನಾವು ಹೇಳ್ಬೇಕಂದ್ರೆ ನಮ್ಮ ಮಾದಿಗರ ಸಿಂಹ ಅಂದ್ರೆ ಕೂಡ ತಪ್ಪಾಗಲಾರ್ದಂಥ ಮಾತು ಮತ್ತು ಎರಡನೇ ಅಂಬೇಡ್ಕರ್ ಅಂದ್ರೆ ಕೂಡ ತಪ್ಪಾಗಲಾರ್ದಂಥ ಮಾತು ಅಂತ ನಾನು ಹೇಳಕ್ಕೆ ಸ ಇಷ್ಟಪಡ್ತೀನಿ. ಯಾಕಂತ ಕೇಳು, ಸನ್ಮಾನ್ಯ ಮಂದಕೃಷ್ಣ ಮಾದಿಗ ಇವತ್ತು ಮಾದಿಗರಿಗೆ ಮೀಸಲಾಗಿ ಅದನಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಕೇಳ್ರಿ, ಅವಾಗ ಇವತ್ತು ಮಂದಕೃಷ್ಣ ಅಂದ್ರೆ ಇವತ್ತು ಆ ಕಡೆ ಆಂಧ್ರ ಪ್ರದೇಶ ಆಗಿರಲು, ಆಂಧ್ರ ಆಗಿರಲು, ಎಲ್ಲ ತೆಲಂಗಾಣ ಅಲ್ಲೆಲ್ಲ ನಮಗೆ ಎರಡನೇ ಅಂಬೇಡ್ಕರ್ ಅಂತ ಹೇಳ್ತಿದಾರ. ಅಂದ್ರೆ ಅಲ್ಲಿ ಆಯಾ ಆಂಧ್ರ ಆಗಿರ್ಲು ಎಲ್ಲ ಎಲ್ಲ ರಾಜ್ಯದೊಳಗೆ ಒಳಗೆ ಅಂಥ ಮಹಾತ್ಮ ಇವತ್ತು ನಮಗೆ ಎರಡನೇ ಅಂಬೇಡ್ಕರ್ ಅಂದ್ರೆ ಕೂಡ ತಪ್ಪಾಗಲಾರ್ದಂಥ ಮಾತಂತ ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಮತ್ತು ನನ್ನ ಮಾದಿಗ ದಂಡೋರ ಸಂಘಟನೆಗಳು ಮತ್ತು ನಾವು ಅವರಿವರು ತಾರತಮ್ಯದ ಅನ್ಲೇ ಇವತ್ತೆಲ್ಲರೂ ಒಗ್ಗೂಡಿ ಇವತ್ತು ಕಾರ್ಯಕ್ರಮಕ್ಕೆ ಹೋಗಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿ ಮತ್ತು ಈ ಸರ್ಕಾರಕ್ಕೊಂದು ಗುರಿ ಮೂಡಿಸ್ಬೇಕಂತೇಳಿ ಮತ್ತು ನಮ್ಮ ಕೊಪ್ಪಳ ಜಿಲ್ಲೆದೊಳಗೆ ಕನಿಷ್ಠ ಅಂದ್ರೆ ಒಂದು ಸಾವಿರಲಿಂದ ಹದಿನೈದು ಎರಡು ಸಾವಿರ ಜನ ಅಂತ ನಾವು ಹೋಗ್ಬೇಕಂತ ನಾವು ಇಷ್ಟಪಟ್ಟಿದ್ದೀವಿ, ಎಲ್ಲರಿಗೂ ಹೇಳಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡ್ಬೇಕಂತ ಹೇಳಿ ನನ್ನ ಮಾತು ಮುಗಿಸ್ತಿದ್ದೀನಿ. ಜೈ ಮಾದಿಗ, ಜೈ ಜೈ ಮಂದಕೃಷ್ಣ ಮಾದಿಗ.